ಆಗ ಈಗ ಏನ್ ಬಂದ್ಬಿಡ್ತು, ಮೊಬೈಲ್ ಬಂದ್ಬಿಡ್ತು. ಅವನ ಅಪ್ಪನಲ್ಲಿ ಹೊಡಿತಾನೋ, ಅಮ್ಮನಲ್ಲಿ ಬೈತಾನೋ, ಒದಿತಾನೋ, ಏನ್ ಮಾಡ್ತಾನೋ ಗೊತ್ತಿಲ್ಲ. ಇವತ್ತು ಹ್ಯಾಪಿ ಬರ್ಡೇ ಅಮ್ಮ ಅಪ್ಪ ಅಂತ ಹಾಕತ್ತಾರೆ. ಅವ್ರ ಮದ್ವೆ ಆದ ದಿನ ಗೊತ್ತಿದೆಯೋ ಗೊತ್ತಿಲ್ವೋ, ಆನಿವರ್ಸರಿ ಮಾಡ್ತಾರೆ, ಕೇಕ್ ತಗೊಬಂದ್ರೆ. ಏನಂದ್ರೆ ಈಗ ಒಂದ್ ಸ್ಟೇಟಸ್ಸು, ಈಗ ಮೊಬೈಲಲ್ಲೂ ಸ್ಟೇಟಸ್ಸು, ಜನಗಳ ವ್ಯಕ್ತಿತ್ವ ಇದ್ರಲ್ಲೂ ಅಂತಸ್ತರಲ್ಲೂ ಸ್ಟೇಟಸ್ ಬಂದ್ಬಿಡ್ತು. ಮಹಿಳೆಯರನ್ನ ದೇವತೆಗೆ ಹೋಲಿಸ್ತಾರೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಅಂದ್ರೆ ಎಲ್ಲಿ ಮಹಿಳೆ ನೆಲೆಸಿರ್ತಾಳೆ ಅವಳನ್ನ ದೇವತೆ ಅಂತ ಪೂಜಿಸ್ತಾರೆ ಅಂತ ಹೇಳ್ತಾರೆ. ಆ ಹೆಣ್ಣು ಮಕ್ಕಳಿಗೆ ನಾನೊಂದು ಸಂದೇಶವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾವು ಸೊಸೆಯಾಗಿರ್ತೀವಿ, ನಾವು ಯುವಕ ಸ್ವಲ್ಪ ಮಿಡಲ್ ಏಜ್ ಅಲ್ಲಿ ಇರ್ತೀವಿ. ಈಗ ಹೇಳಿದ್ರು ವೃದ್ಧಾಶ್ರಮಗಳಿಗೆ ಸೇರ್ಸಕ್ಕಂತ ಸನ್ನಿವೇಶಗಳು ಬಂದಿದೆ ಅಂತ. ಈಗ ಇತ್ತೀಚಿನ ಜನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಈ ದೊಡ್ಡ ಫೋನ್ ಬಂದ್ಬಿಟ್ಟು ಅಪ್ಪ ಅಮ್ಮನ್ನ ಹೇಗ್ ನೋಡ್ಕೋತಾರೋ ಮನೇಲಿ ಮಕ್ಳಿಗೆ ಗೊತ್ತಿಲ್ಲ, ಅವರು ಹುಟ್ಟಿದ ದಿನ ಗೊತ್ತಿಲ್ಲ. ಈಗ ನಮ್ಗೆ ಕರೆಕ್ಟ್ ಪಕ್ಕ ಡೇಟ್ ಆಫ್ ಬರ್ತ್ ನಮ್ಗೆ ಇಂಥ ದಿನ, ಇಂಥ ಟೈಮಿಂಗ್ಸು, ಇಂಥ ಗಳಿಗೆ ಅದ್ರಲ್ಲೇ ಹುಟ್ಟಿದೀವಿ ಅಂತ ನಮ್ಗೆ ಗೊತ್ತಿಲ್ಲ. ಇನ್ ನಮ್ಮ ಅಪ್ಪ ಅಮ್ಮನ್ನ ಹುಟ್ಟಿದ ದಿನ ನಮಗ್ ಗೊತ್ತಾ? ಗೊತ್ತಿಲ್ಲ. ಆಗ ಅಷ್ಟೊಂದು ಜ್ಞಾನ ಇರ್ಲಿಲ್ಲ, ನಾಗರಿಕತೆ ಇರ್ಲಿಲ್ಲ ಜನಗಳಿಗೆ. ಆಗ ಈಗೇನ್ ಬಂದ್ಬಿಡ್ತು, ಮೊಬೈಲ್ ಬಂದ್ಬಿಡ್ತು. ಅವನ ಅಪ್ಪನಲ್ಲಿ ಹೊಡಿತಾನೋ, ಅಮ್ಮನಲ್ಲಿ ಬೈತಾನೋ, ಒದಿತಾನೋ, ಏನ್ ಮಾಡ್ತಾನೋ ಗೊತ್ತಿಲ್ಲ. ಇವತ್ತು ಹ್ಯಾಪಿ ಬರ್ಡೇ ಅಮ್ಮ ಅಪ್ಪ ಅಂತ ಹಾಕತ್ತಾರೆ. ಅವ್ರ ಮದ್ವೆ ಆದ ದಿನ ಗೊತ್ತಿದೆಯೋ ಗೊತ್ತಿಲ್ವೋ, ಆನಿವರ್ಸರಿ ಮಾಡ್ತಾರೆ, ಕೇಕ್ ತಗೊಬಂದ್ರೆ. ಏನಂದ್ರೆ ಈಗ ಒಂದ್ ಸ್ಟೇಟಸ್ಸು, ಈಗ ಮೊಬೈಲಲ್ಲೂ ಸ್ಟೇಟಸ್ಸು, ಜನಗಳ ವ್ಯಕ್ತಿತ್ವ ಇದ್ರಲ್ಲೂ ಅಂತಸ್ತರಲ್ಲೂ ಸ್ಟೇಟಸ್ ಬಂದ್ಬಿಡ್ತು. ಈಗ ಏನಾಗತ್ತೆ, ಅಲ್ಲಿ ತೋರಿಸ್ಕೊಳ್ಳೋದಕ್ಕೋಸ್ಕರ ಮನೇಲಿ ಪ್ರೀತಿ ಇರ್ಲಿ, ನಾವು ನೋಡ್ಕೊಳ್ಳಿ ನೋಡ್ಕೊಳ್ಳದೆ ಇರ್ಲಿ, ಮೊಬೈಲಲ್ಲಿ ಹಾಕ್ಬೇಕು, ಒಂದ್ ಹತ್ತಾರು ಜನ ನೋಡ್ಬೇಕು, ಓ ಅವ್ರ ಅಪ್ಪ ಅಮ್ಮನ ಹುಟ್ಟದಬ್ಬ ಮಾಡದ್ನಂತೆ, ಅಮ್ಮಂಗ್ ಸೀರೆ ತಕೊಟ್ನಂತೆ, ಅಪ್ಪಂಗ್ ಬಟ್ಟೆ ತಗದ್ನಂತೆ ಅನ್ಬಿಟ್ಟು ಏನ್ ಮಾಡ್ತಾರೆ, ಒಂದ್ ಹಾರ ಹಾಕ್ಬಿಡ್ತಾರೆ, ಒಂದ್ ಕೇಕ್ ಕಟ್ ಮಾಡಿಸ್ಬಿಡ್ತಾರೆ, ಸ್ಟೇಟಸ್ಗಳಿಗೆ ಹಾಕಿದ್ರೆ ಅದು ಸಾವಿರಾರು ಜನ ನೋಡ್ತಾರೆ. ಆನಿವರ್ಸರಿಗಳು ಮಾಡ್ಕೋತಾರೆ, 25ನೇ ವರ್ಷದ್ದು ಅಂತ ಮಾಡ್ತಾರೆ. ಇದೆಲ್ಲ ಬೇಡ, ಇವೆಲ್ಲ ಆಡಂಬರ. ಅದ್ರ ಬದಲು ನಾವು ಅದನ್ನೆಲ್ಲ ಹಾಕೋದ್ರ ಬದಲು ನಮ್ಮ ಅಪ್ಪ ಅಮ್ಮಂಗೆ ಗೌರವ ಕೊಟ್ಟು ಪೂಜಿಸಿ ಗೌರವಿಸಿ ಅವ್ರನ್ನ ನೋಡ್ಕೊಂಡ್ರೆ ಎಷ್ಟೋ ವೃದ್ಧಾಶ್ರಮಗಳು ಮುಚ್ಚೋಗ್ತವೆ. ಹಾಗಂತ ನಿಮ್ಗೆ ಹೇಳ್ತಾ.